Kalaburagi ಜಿಲ್ಲೆ ಆಳಂದ ಪಟ್ಟಣದಲ್ಲಿ ನಡೆಯುವಂತಹ ರಾಘವ ಚೈತನ್ಯ ರಥಯಾತ್ರೆಗೆ Kalaburagi High Court ಷರತ್ತುಬದ್ಧ ಅನುಮತಿಯನ್ನ ಕೊಟ್ಟಿರುವಂತದ್ದು. ಜಿಲ್ಲಾಡಳಿತಕ್ಕೆ ಮೊದಲು ಮನವಿಯನ್ನ ಸಲ್ಲಿಸಿದಾಗ ಜಿಲ್ಲಾಡಳಿತ ಅದಕ್ಕೆ ರಥಯಾತ್ರೆಗೆ ಪರ್ಮಿಷನ್ ಕೊಟ್ಟಿರಲಿಲ್ಲ, ಅನುಮತಿಯನ್ನ ಕೊಟ್ಟಿರಲಿಲ್ಲ, ನಿರಾಕರಿಸಿತ್ತು. ಈ ಕಾರಣದಿಂದಾಗಿ ಹಿಂದೂ ಪರ ಸಂಘಟನೆಯವರು ಮತ್ತು ಹಿಂದೂ ಜನಾಂಗ ಹೈಕೋರ್ಟ್ನ ಮೊರೆ ಹೋಗಿದ್ರು. ಇದೀಗ ಹೈಕೋರ್ಟ್ ಕೆಲವೊಂದಿಷ್ಟು ನಿಯಮಗಳನ್ನ ಹಾಕಿದೆ. ಟ್ರಾಫಿಕ್ ನಿಯಮಗಳನ್ನ ಉಲ್ಲಂಘಿಸೋ ಹಾಗಿಲ್ಲ, ರಥಯಾತ್ರೆಯನ್ನ ಸಾಯಂಕಾಲ ಮಾಡೋ ಹಾಗಿಲ್ಲ, ಜೊತೆಗೆ ಯಾವುದೇ ಅನ್ಯ ಕೋಮಿನ ಪರವಾಗಿ ಅಥವಾ ವಿರುದ್ಧವಾಗಿ ಯಾರು ಕೂಡ ಘೋಷಣೆಗಳನ್ನ ಕೂಗೋ ಹಾಗಿಲ್ಲ, ವಿವಾದಾತ್ಮಕ ಪೋಸ್ಟರ್ಗಳನ್ನ ಅಂಟಿಸೋ ಹಾಗಿಲ್ಲ, ಹೀಗೆ ಸಾಕಷ್ಟು ಷರತ್ತುಗಳನ್ನ ವಿಧಿಸಿದೆ. ಇದಕ್ಕೆ ಕಾರಣ ಕಳೆದ ವರ್ಷ ಅಲ್ಲಿರುವಂತಹ ladle Mashak dargah ದಲ್ಲಿ ಗಲಾಟೆ ಆಗಿತ್ತು. ಈ ಒಂದು ಶಿವರಾತ್ರಿಯ ರಥಯಾತ್ರೆಯ ವೇಳೆ ಸಾಯಂಕಾಲದ ಹೊತ್ತು ಈ rathyatra ಹೋಗ್ತಾ ಇರಬೇಕಾದ್ರೆ ladle Mashak dargah ದ ಎದುರುಗಡೆ ಬರ್ತಾ ಇದ್ದಂತೆ ಆ ಸಿಕ್ಕಾಪಟ್ಟೆ ಗಲಾಟೆಗಳು ಸಂಭವಿಸಿದ್ವು. ಹೀಗಾಗಿ ಅದನ್ನ ಅವಾಯ್ಡ್ ಮಾಡೋ ನಿಟ್ಟಿನಲ್ಲಿ ಈ ಒಂದು ನಿರ್ಧಾರವನ್ನ ಕೈಗೊಂಡಿದೆ high court.